Hi hello welcome back to my new vlog guys. ಇವತ್ತೆಂತ ಗೊತ್ತಾ, ನೈಟಲ್ಲಿ ನಮ್ಮ ಮನೆಯಲ್ಲಿ ಒಂದು ಸಣ್ಣದಾಗಿ function ಮಾಡ್ತಿದ್ದೇವೆ. ಅಂದರೆ ಗುರುಗಳ ನಮ್ಮ ಗುರುಗಳು ಮತ್ತು ಅವರೊಂದಿಗೆ ಕಲಿತಿರುವ ಮಕ್ಕಳು, ಅಂದರೆ ಮುತ್ತಾಲಿಮ್ ಕಲಿತಿರ್ತಾರಲ್ಲ, ಆ ಮಕ್ಕಳನ್ನು ಮನೆಗೆ ಕರೆಸಿದ್ವಿ, ಅಂದರೆ ಸ್ವಲ್ಪ ದುವಾ ಮಾಡಲಿಕ್ಕೆ. ಹಾಗಾಗಿ ಸಣ್ಣದಾಗಿ ಲೈಟಾಗಿ ಒಂದು function ಮಾಡುವ ಅಂತ ಆಯಿತು ಮನೆಯಲ್ಲಿ. ಹಾಗಾಗಿ ಮನೆಗೆ ಗುರುಗಳು ಮತ್ತು ಅವರ ಮಕ್ಕಳು ಬಂದಿದ್ದಾರೆ. ಅವರು ಕುರಾನ್ ಓದ್ತಾ ಇದ್ದಾರೆ. ಹಾಗೆ ನೋಡಿ ಫ್ರೆಂಡ್ಸ್.
बरकत अता फरमा। अल्लाह सबको तरक्की अता फरमा। अल्लाह सबको आपस में मेल मोहब्बत अता फरमा। अल्लाह सबको आपस में भाईचारगी अता फरमा। अल्लाह कारोबार में तरक्की अता फरमा। अल्लाह मालदारी अता फरमा।
ಹಾಗೆ ಇವರಿಗೆ ಇದೆಲ್ಲ ಮುಗಿಸಿದ ಮೇಲೆ, ದುವಾ ಎಲ್ಲ ಮಾಡಿದ ಮೇಲೆ ಅವರಿಗೆ ಫುಡ್ಡು ರೆಡಿ ಆಗಬೇಕಲ್ಲ. ಸೊ ಹಾಗಾಗಿ ಇವತ್ತು ಏನು ಫುಡ್ ಮಾಡ್ತಿದ್ದೇವೆ ಅಂದರೆ ಗೀ ರೈಸ್, ಹಾಗೆ ಮಟನ್ ಸಾರು, ಸ್ವಲ್ಪ ಮಿಟ್ಟ ಅಂದರೆ ಶೇವಿಗೆ ಪಾಯಸ ಮಾಡ್ತಿದ್ದೇವೆ, ಮತ್ತು ಜ್ಯೂಸ್ ಮತ್ತು ಫ್ರೂಟ್ಸ್ ಮತ್ತು ಖರ್ಜೂರೆಲ್ಲ ಇಟ್ಟು ಕೊಡ್ತೇವೆ. ಹಾಗೆ ನೋಡಿ, ನಾನು ಮಟನ್ ಸಾರು ಮಾಡ್ತಾ ಇದ್ದೇನೆ. ಫಸ್ಟ್ ಆನಿಯನ್ ಹಾಕಿದ್ದೇನೆ ನಾನು. ನೋಡಿ, ಆನಿಯನ್ ಫ್ರೈ ಆಗ್ತಾ ಉಂಟು. ಹಾಗೆ ಆನಿಯನ್ ಇಷ್ಟು ಫ್ರೈ ಆದಮೇಲೆ, ಬ್ರೌನ್ ಆದಮೇಲೆ ಅದಕ್ಕೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡಿದ್ದೇನೆ. ಇದು ಚೆನ್ನಾಗಿ ಫ್ರೈ ಆಗಲಿ, ಇದು ಸ್ಮೆಲ್ಲೆಲ್ಲ ಹೋಗಲಿ, ಅಲ್ಲಿವರೆಗೆ ಫ್ರೈ ಮಾಡಿ. ಇದು ಈಸಿಯಾಗಿ ಮಾಡ್ಬೋದು, ನಮಗೆ ಫಂಕ್ಷನ್ಲೆಲ್ಲ ಯೂಸ್ ಈಸಿಯಾಗಿ ಮಾಡ್ಬೋದು ಈ ರೆಸಿಪಿ. ನೀವು ನಿಮ್ಮ ಮನೆಯಲ್ಲಿ function ಏನಾದರೂ ಮಾಡಿದರೆ ಈ ಥರ ಮಟನ್ ಸಾರು ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನೋಡಿ, ಅದು ಫ್ರೈ ಆಯಿತು. ಈಗ ನಾನು ಟೊಮೆಟೊ ಆ್ಯಡ್ ಮಾಡ್ತಿದ್ದೇನೆ. ಇದು ನಾನು ಫೋರ್ ಕೆ ಜಿ ಮಟನ್ ಸಾರು ಮಾಡ್ತಿದ್ದೇನೆ, ಹಾಗೆ five K G ghee rice ಮಾಡ್ತಿದ್ದೇವೆ. ಹಾಗೆ ನೋಡಿ, ಪೌಡರ್ಸ್ ಎಲ್ಲ ಆ್ಯಡ್ ಮಾಡ್ತಿದ್ದೇನೆ ನಾನು. ಇದೊಂದು ಮಟನ್ ಪೌಡರ್, ಮಟನ್ ಮಸಾಲ ತಂದಿದ್ದೆ, ಅದು ಸಹ ಆ್ಯಡ್ ಮಾಡಿದ್ದೇನೆ. ಅದು ನಿಮಗೆ ತುಂಬ ಒಳ್ಳೆ ಫ್ಲೇವರ್ ಕೊಡ್ತದೆ ನಿಮ್ಮ ಮಟನ್ ಸಾರಿಗೆ. ಹಾಗೆ ನಾನು ಮಸಾಲೆ ಕೂಡ ಮನೆಯಲ್ಲೇ ಗ್ರೈಂಡ್ ಮಾಡಿ ಇಟ್ಟಿದ್ದೇನೆ. ಮಟನ್ಗೆ ಹಾಕುವುದು ಮಸಾಲೆ ಕೂಡ ರೆಡಿ ಮಾಡಿಟ್ಟಿದ್ದೇನೆ. ನಿಮ್ಮೊಟ್ಟಿಗೆ ಎಲ್ಲ ಪೌಡರ್ಸ್ ಇದ್ದರೆ ಅದೆಲ್ಲ ಆ್ಯಡ್ ಮಾಡಿದ ಮೇಲೆ ಚೆನ್ನಾಗಿ ಫ್ರೈ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಫ್ರೈ ಮಾಡಿ. ಈಗ ನೋಡಿ, ಆಯಿಲ್ ಬಿಡ್ತಾ ಬಂತು. ಈಗ ನಿಮ್ಮದು ಮಸಾಲೆ ರೆಡಿ ಆಯಿತು. ಈಗ ಇದಕ್ಕೆ ನಾನು ನೋಡಿ, ಮಟನ್ ಆಲ್ರೆಡಿ ಫಸ್ಟ್ ಫಸ್ಟೇ ನಾನು ಬೇಯಿಸಿದ್ದೆ. ಈಗ ಅದನ್ನು ಅದಕ್ಕೆ ಆ್ಯಡ್ ಮಾಡ್ತಿದ್ದೇನೆ. ಸುಮಾರು ನಾಲ್ಕು ಕೆ ಜಿಯಷ್ಟು ಉಂಟು ಮಟನ್. ಹಾಗೆ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡಿ ಇದರಲ್ಲಿ ಒಂದು ಬಾಯ್ಲ್ ಆಗಲಿ. ಇದು ಬಾಯ್ಲ್ ಆದಮೇಲೆ ನಾವು ಇದಕ್ಕೆ ಮಾಡಿರುವ ಪೇಸ್ಟ್ ಉಂಟಲ್ಲ, ರೆಡ್ ಚಿಲ್ಲಿ ಪೇಸ್ಟ್ ಮಾಡಿದ್ದೇನಲ್ಲ, ಮಟನ್ ಮಸಾಲ, ಅದನ್ನು ಆ್ಯಡ್ ಮಾಡುವ.
ಈಗ ನೋಡಿ, ನಾನು ಇಷ್ಟು ದೊಡ್ಡ ಸೌಟಲ್ಲಿ ಎರಡು ಸೌಟಷ್ಟು ಆ್ಯಡ್ ಮಾಡ್ತಿದ್ದೇನೆ. ಇದು ತುಂಬ ಸ್ಪೈಸಿ ಆಗಿದೆ ಆಯಿತಾ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿದರೆ ತುಂಬ ಸ್ಪೈಸಿ ಆಗಿಬಿಡುತ್ತೆ, ಅದಕ್ಕೆ ನಾನು ಸ್ವಲ್ಪ ಕಮ್ಮಿನೇ ಹಾಕ್ತಿದ್ದೇನೆ. ಹಾಗೆ ಇದು ಚೆನ್ನಾಗಿ ಮಿಕ್ಸ್ ಆಗಲಿ, ಮಿಕ್ಸ್ ಆಗಿ ಒಂದು ಬಾಯ್ಲ್ ಆಗಲಿ. ಈಗ ನೋಡಿ ಬಾಯ್ಲ್ ಆಯಿತು. ಇದಕ್ಕೆ ನಾನು ತೆಂಗಿನಕಾಯಿ, ತೆಂಗಿನ ತುರಿ ತುರಿಯನ್ನು ಚೆನ್ನಾಗಿ ರೋಸ್ಟ್ ಮಾಡಿ ಪೇಸ್ಟ್ ಮಾಡಿಟ್ಟಿದ್ದೆ, ಅದನ್ನು ಈಗ ಆ್ಯಡ್ ಮಾಡಿದ್ದು. ಹಾಗೆ ನಮ್ಮದು ಮಟನ್ ಸಾರು ರೆಡಿ ಆಯಿತು. ಈಗ ನಾವು ಗೀ ರೈಸ್ ರೆಡಿ ಮಾಡುವ. ಹಾಗೆ ಗೀ ರೈಸ್ ಕೂಡ ರೆಡಿ ಆಯಿತು ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರ್ ಆಗಿದೆ ಅಲ್ಲ. ಹಾಗೆ ಇದು ಸೇವಿಗೆ ಪಾಯಸ ಕೂಡ ರೆಡಿಯಾಗಿದೆ ನೋಡಿ. ಈ ರೆಸಿಪಿ ಎಲ್ಲ ನಾನು ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ. ಹಾಗೆ ಅವರಿಗೆಲ್ಲ ಸೆಟ್ ಮಾಡಿ ಇಟ್ಟಿದ್ದೇವೆ, ಅಂದರೆ ಎಲ್ಲ ಪ್ಲೇಟಲ್ಲಿ ಸೆಟ್ ಮಾಡಿ ಇಟ್ಟಿದ್ದೇವೆ. ಎಲ್ಲ ಆದಮೇಲೆ ನಾವು ಸರ್ವ್ ಮಾಡ್ತೇವೆ. ಹಾಗೆ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗುವ. Bye friend.